ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಗೂ ಸ್ವಾಗತ ಗೌಡ್ರೆ.
ಮುಂಬೈ ಪೊಲೀಸರು ಟಿ ಆರ್ ಪಿ ವಿಚಾರದಲ್ಲಿ ಮೋಸ ಆಗ್ತಿರುವ ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ. ಇದು ಮುಂಬೈನಲ್ಲಿ ಮಾತ್ರ ಅಲ್ಲ, ದೇಶಾದ್ಯಂತ ಎಲ್ಲ ಕಡೆಯೂ ಇಂಥದೊಂದು ವರ್ತನೆ ಟಿ ವಿ ಚಾನೆಲ್ಗಳ ಮಾಲೀಕರಿಂದ ನಡೀತಾ ಇರ್ಬೋದು ಅನ್ನುವ ಸಂಶಯವನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಮುಖ್ಯವಾಗಿ ರಿಪಬ್ಲಿಕ್ ಟಿವಿಯ ಅರ್ನಬ್ ಗೋಸ್ವಾಮಿ ವಿರುದ್ಧ ಆರೋಪ ಮಾಡಿರುವಂಥದ್ದು ಪೊಲೀಸರು. ಇದರೆಲ್ಲದರ ಹಿನ್ನೆಲೆಯಲ್ಲಿ ತಮ್ಮ ವಿಶ್ಲೇಷಣೆ ಹೇಗೆ?
ಎಸ್ ಗೌಡ್ರೆ, ಒಂದು ಟಿ ಆರ್ ಪಿ ಬಗ್ಗೆ ಮಾತನಾಡೋದಕ್ಕಿಂತ ಮೊದಲು ನಾನು ತಮ್ಮ ಒಂದು ವಿಚಾರ ಹೇಳಬೇಕು. ಅಕ್ಟೋಬರ್ ಒಂಬತ್ತು ಇದು ಸುದ್ದಿ ಟಿ ವಿ ನಾಲ್ಕು ವರ್ಷಗಳ ಹಿಂದೆ ಪ್ರಾರಂಭವಾದ ದಿನ. ಇವತ್ತು ನಾಲ್ಕು ವರ್ಷ ತುಂಬ್ತಾ ಇತ್ತು. ಸೊ ಬಹಳ ಒದ್ದಾಟದ ನಡುವೆ ವಾಹಿನಿಯನ್ನು ಪ್ರಾರಂಭಿಸಿದ್ದು ನನಗೆ ನೆನಪಾಗುತ್ತೆ. ಅದರ ಜೊತೆಗೆ ಒಂದು ತಾತ್ವಿಕವಾದ ಬದ್ಧತೆಯನ್ನು ಇಟ್ಟುಕೊಂಡು ನಮ್ಮ ಟಿ ವಿಯಲ್ಲಿ ಜ್ಯೋತಿಷಿಗಳನ್ನು ನಾವು ಒಳಗೆ ಬಿಟ್ಟೇ ಇಲ್ಲ. ಸೊ ಒಂದು ಎಲ್ಲ ಬಿ ಜೆ ಪಿ ಮಯವಾದ ವಾಹಿನಿಗಳ ನಡುವೆ ಬಿ ಜೆ ಪಿಯನ್ನು ಪ್ರಶ್ನಿಸುವ ಒಂದು ತಾಕತ್ತನ್ನು ನಾವು ಇಟ್ಕೊಬಂದಿದ್ದು. ಆ ಕಾರಣಕ್ಕೆ ಬಿ ಜೆ ಪಿಯವರು ನಮ್ಮನ್ನು ಬಾಯ್ಕಾಟ್ ಮಾಡಿ ನನ್ನ ಡಿಸ್ಕಷನ್ಗೆ ಕೂಡ ಕಳಿಸ್ತಿರಲಿಲ್ಲ. ಸೊ ಹಾಗೆ ಪ್ರಾರಂಭವಾದ ಸುದ್ದಿ ಟಿ ವಿ ಒಂದೂವರೆ ವರ್ಷದ ಹಿಂದೆ ಕಣ್ಣು ಮುಚ್ಚಿತು. ಸೊ ನಾವು ಈ ಡಿಜಿಟಲ್ ನಾವು ನಾಲ್ಕು ಜನ ಕೂತು ಮಾಡ್ತಾಯಿದ್ದೀವಿ ಬೇರೆ, ಬಟ್ ರಾಜಕೀಯ ಪಿತೂರಿ ಎಲ್ಲದೂ ಕೂಡ ನಡೀತು. ಸೊ ಇನ್ಕಮ್ ಟ್ಯಾಕ್ಸ್ ದಾಳಿಯಿಂದ ಪ್ರಾರಂಭವಾಗಿ, ರಾಜಕೀಯ ಪಿತೂರಿಯಿಂದ ಪ್ರಾರಂಭವಾಗಿ, ನಮ್ಮ ಸಹೋದ್ಯೋಗಿಗಳೇ ನಮ್ಮ ವಿರುದ್ಧ ನಿಲ್ಲುವುದರೊಂದಿಗೆ ಕಣ್ಮುಚ್ಚಿತು. ಈಗ ಮತ್ತೆ ನಾವೇನು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ನಲ್ಲಿ ನಾನು ನೀವು ಎಲ್ಲ ಮಾಡ್ತಾಯಿದ್ದೀವಿ, ಇದು ಮತ್ತೆ ಅದಕ್ಕೆ ಜೀವ ತುಂಬುವ ಕೆಲಸ ನಾವು ಮಾಡಬೇಕು ಅಂತ ಇದ್ದೀವಿ, ಯತ್ನ ಮಾಡ್ತಾಯಿದ್ದೀವಿ. ಗೊತ್ತಿಲ್ಲ ನನಗೆ, ಹುಡುಗ ಮಹಾಪ್ರಭುಗಳು ಬೇಕು ಅಂದರೆ ಇಟ್ಕೋತಾರೆ, ಬೇಡ ಅಂದರೆ ಕಳಿಸ್ತಾರೆ. I don't believe. ಎಲ್ಲ ಬಿ ಜೆ ಪಿ ಬಹುಪರ ಕೇಳುವ ವಾಹಿನಿಗಳು ಬೇಕು ಅಂದರೆ ಜನರ ಇಷ್ಟ, ಹಣೆ ಬರಹ. ಪ್ರಶ್ನಿಸುವ ವಾಹಿನಿ ಸುದ್ದಿ ಟಿ ವಿ ಮತ್ತೆ ಬರಬೇಕು ಅನ್ನೋರಿದ್ದರೆ ನಮ್ಮ ಜೊತೆ ಕೈ ಜೋಡಿಸ್ತಾರೆ, ನಮ್ಗೆ ಸಹಾಯ ಮಾಡ್ತಾರೆ. ಅದನ್ನು ಜನರ ಸಹಾಯದೊಂದಿಗೆ ಈ ಚಾನಲ್ ನಡಿಬೇಕೇ ಹೊರತು ನಾವ್ಯಾರು ಕೋಟ್ಯಾಧೀಶ್ವರರು ಅಲ್ಲ, ಲಕ್ಷಾಧೀಶ್ವರರು ಅಲ್ಲ, ಸಾವಿರಾಧೀಶ್ವರರು ಅಲ್ಲ ಅನ್ನುವ ಸ್ಥಿತಿಯಲ್ಲಿ ನಾವೇನೋ ಮಾಡ್ತಿದ್ದೀವಿ. ಇವತ್ತು ಹುಟ್ಟುಹಬ್ಬ ಸುದ್ದಿ ಟಿ ವಿ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಹೇಳಲೇಬೇಕು, ಯತ್ ಮತ್ತೆ ಸುದ್ದಿ ಟಿ ವಿಯನ್ನು ತರಲೇಬೇಕು ಅನ್ನುವ ದೃಢ ನಿರ್ಧಾರ ನಮ್ಮದು. ತಮ್ಮ ಸಹಕಾರ ಇದ್ದರೆ ಸುದ್ದಿ ಟಿ ವಿ ಬರುತ್ತೆ. ಎಸ್ ಗೌಡ್ರೆ, ಈಗ ಟಿ ಆರ್ ಪಿ ವಿಚಾರಕ್ಕೆ ಬರೋಣ. ಅದು ಅರ್ನಬ್ ಏನಿದ್ದಾರೆ ಅವರ ರಿಪಬ್ಲಿಕ್ ಟಿ ವಿಯ ಸ್ಕ್ಯಾಂಡಲ್ ಅಂತ. ಸೊ ಈ ಸ್ಕ್ಯಾಂಡಲ್ ಏನಿದೆ ಇದೊಂದು ಶಾಕಿಂಗ್. ಆದರೆ ಮಾಧ್ಯಮದಲ್ಲಿ ಇರುವವರಿಗೆ ಇದು ಗೊತ್ತು. ಇದು ಅಂದರೆ ಟಿ ಆರ್ ಪಿಯಲ್ಲಿ ಗೋಲ್ಮಾಲ್ ನಡೆಯುತ್ತೆ ಅನ್ನೋದು ಬಹುತೇಕ ವಾಹಿನಿಗಳಲ್ಲಿ ಕೆಲಸ ಮಾಡುವವರಿಗೆ ಗೊತ್ತು, ಅದರ ಲಾಭ ಪಡೆದುಕೊಂಡವರು ಇದ್ದಾರೆ ಅಲ್ವಾ. ಸೊ ಆದ್ದರಿಂದ ಈಗ ಇದು ಹೊರಗಡೆ ಬಿದ್ದಿದೆ. ಈ ಬಗ್ಗೆ ಸತತವಾದಂಥ ಒಂದು ಯು ಸಿ ಎನ್ಕ್ವೈರಿ, ಮಾನಿಟ್ರಿಂಗ್ ಎಲ್ಲ ನಡಿಬೇಕು ಅಂತ ನಂಬುದವ್ರು ನಾನು. ಯಾಕಂದರೆ ನಂಬರ್ ಒನ್ ಚಾನಲ್ ಅಂತ ಕ್ಲೇಮ್ ಮಾಡ್ತಾರೆ, ಅದು ನಿಜವಾಗಿ ನಂಬರ್ ಒನ್ ಹೌದೋ ಅಲ್ವೋ ಅನ್ನುವ ಪ್ರಶ್ನೆ ಇದೆ. ಯಾಕಂದರೆ ಇಡೀ ಟಿ ಆರ್ ಪಿ ವ್ಯವಸ್ಥೆ ಇದೆಯಲ್ಲ, ಅದು ಹೇಗೆ ಅಂತ ಭಾಳ ಜನ ಗೊತ್ತಿಲ್ಲ. ನಾನು ವಿವರಿಸ್ತೀನಿ. ನಾನು ಫಸ್ಟ್ ನಮ್ಮ ನಮ್ಮ ನೋಡೋರು ಟಿ ಆರ್ ಪಿ ಅಂದರೆ ಏನು ಅಲ್ವಾ. ಸೊ ಏನು ಹಾಗಿದ್ದರೆ ಈ ಟಾರ್ಗೆಟೆಡ್ ಏನು ಇವರೇನಿದ್ದಾರೆ ಆಡಿಯನ್ಸ್, ಅದನ್ನು ಹೇಗೆ ಇದನ್ನು ಮಾಡ್ತಾರೆ ಅನ್ನೋದು ಗೊತ್ತು. ಸೊ ವೀಕ್ಷಕರು ಮೊದಲು ನೀವು ಅದನ್ನು ತಿಳ್ಕೊಬೇಕು. ಈ ಕರ್ನಾಟಕದಲ್ಲಿ ಯು ಸಿ ನಾವು ಆರೂವರೆ ಕೋಟಿ ಜನ ಇದ್ದೀವಿ. ಈ ಸ್ಯಾಂಪಲ್ ತಗೊಳ್ಳೋದು ಎಷ್ಟು ಟಿ ಆರ್ ಪಿ ಗೊತ್ತಾ ನಿಮಗೆ? ಮೊದಲು ಎರಡು ಸಾವಿರ ಇತ್ತು, ಈಗ ಐದು ಸಾವಿರ ಇದೆ. ಅಂದರೆ ಐದು ಸಾವಿರ ಮನೆಗಳೇನಿವೆ ಇದು ಸ್ಯಾಂಪಲ್. ಆ ಸ್ಯಾಂಪಲ್ ಆಧಾರದ ಮೇಲೆ ರೇಟಿಂಗ್ ಕೊಡ್ತಾ ಹೋಗ್ತಾರೆ. ಹೇಗೆ ಮಾಡ್ತಾರೆ ಸ್ಯಾಂಪಲ್ ತೆಗೆಯೋದು ಹೇಗೆ ಅನ್ನೋದು? ಬಾರ್ಕ್ ಅನ್ನುವ ಒಂದು ಸಂಸ್ಥೆ ಇದೆಯಲ್ಲ, ಈಗ ಆ ಬಾರ್ಕ್ ಅನ್ನುವ ಸಂಸ್ಥೆ ಈ ಟಿ ಆರ್ ಪಿಯ ಮೇಲೆ ನಿರ್ವಹಣೆ, ಅದೇ ಅದನ್ನೇ ಟಿ ಆರ್ ಪಿಯನ್ನು ಕೊಡೋದು. ಅವರು ಪ್ರತಿ, ಫಾರ್ ಎಕ್ಸಾಂಪಲ್ ಬೆಂಗಳೂರು ನಗರವನ್ನು ತೆಗೆದುಕೊಳ್ಳಿ. ಬೆಂಗಳೂರು ನಗರದಲ್ಲಿ ಸುಮಾರು ಎರಡು ಸಾವಿರ ಬಾಕ್ಸ್ಗಳಿವೆ ಅನ್ನೋದು ಒಂದು ಅಂದಾಜು. ಅಂದರೆ ಎರಡು ಸಾವಿರ ಮನೆಗಳೇನಿವೆ, ಆ ಎರಡು ಸಾವಿರ ಮನೆಗಳಲ್ಲಿ ನೋಡುವುದು ಯಾವ ವಾಹಿನಿನ ಎಷ್ಟೊತ್ತು ನೋಡ್ತಾರೆ ಅನ್ನುವುದರ ಮೇಲೆ ತೀರ್ಮಾನ ತಗೋತಾರೆ. ಹಾಗೆಯೇ ಹುಬ್ಬಳ್ಳಿ, ಧಾರವಾಡ ಪ್ರಮುಖ ನಗರಗಳಿವೆ. ಬೆಂಗಳೂರಿನ ಆರ್ ಓಕೆ ರೆಸ್ಟ್ ಆಫ್ ಕರ್ನಾಟಕದಲ್ಲಿ ಜಿಲ್ಲಾ ಕೇಂದ್ರಗಳನ್ನು ಕೂಡ ಈಗ ಟಿ ಆರ್ ಪಿ ಸೆಂಟರ್ಗಳನ್ನು ಮಾಡಲಾಗಿದೆ. ಮೊದಲು ಈ ಇಷ್ಟು ಸೆಂಟರ್ಗಳು ಇರಲಿಲ್ಲ, ಈ ಸೆಂಟರ್ಗಳು ಅಲ್ಲಿ ಆಯ್ದ ಸುಮಾರು ಒಂದು ಐದಾರು ಸಾವಿರ ಮನೆಗಳೇನಿವೆ. ಈ ಐದಾರು ಸಾವಿರ ಮನೆಗಳಲ್ಲಿ ಯಾವ ವಾಹಿನಿಯನ್ನು ನೋಡ್ತಾರೆ ಅನ್ನೋದ್ರ ಮೇಲೆ ವಾಹಿನಿಗಳ ಭವಿಷ್ಯ ನಿರ್ಧಾರ ಆಗುತ್ತೆ. ಅಂದರೆ ಅದು ಬಾರ್ಕ್ ಸಂಸ್ಥೆಗೆ ಮಾತ್ರ ಗೊತ್ತಿರುತ್ತೆ, ಇನ್ಯಾರಿಗೂ ಗೊತ್ತಿರಲ್ಲ ಅದನ್ನ ಇದು ಮಾಡೋದು. ಬಾಕ್ಸನ್ನು ಅಳವಡಿಸ್ತಾರೆ. ಏನು ಬಾಕ್ಸ್ ಅಳವಡಿಸೋದು? ಏನು ಯಾವುದೋ ಒಂದು ಪಟಿಕೆ ತಗೊಂಡೋಗಿರ್ತಾರೆ ಅಂದ್ಕೊಂಡಿದ್ದೀರಾ? That is also wrong. ಏನು ಮಾಡ್ತಾರೆ ಅಂದರೆ ಅವರ ಮನೆಯ ಟಿ ವಿಗೆ ಒಂದು ಉಪಕರಣವನ್ನು ಅಳವಡಿಸಲಾಗುತ್ತೆ. ಆ ಉಪಕರಣ ಆ ಉಪಕರಣದಲ್ಲಿ ಸಿಮ್ ಕೂಡ ಇರುತ್ತೆ. ಆ್ಯಕ್ಚುಲಿ ಬಾಂಬೆ ಆಫೀಸಿಗೆ ಡೇಟಾಗಳನ್ನು ಕಳಿಸ್ಕೊಡುತ್ತೆ. ಒಂದು ದಿನದ ಅವಧಿಯಲ್ಲಿ ಆ ಮನೆಯಲ್ಲಿ ಯಾವ ವಾಹಿನಿಯನ್ನು ಎಷ್ಟು ಹೊತ್ತು ನೋಡಿದ್ದಾರೆ, that is the first thing. ಎರಡನೇದು, ಅದಕ್ಕೊಂದು ಪ್ರತ್ಯೇಕವಾದ ರಿಮೋಟ್ ಕೊಡಲಾಗುತ್ತೆ. ಆ ರಿಮೋಟ್ನನ್ನು ಮನೆಯ ಯಜಮಾನ ನಂಬರ್ ಒನ್ ಮೂಲಕ ಆಪ್ರೇಟ್ ಮಾಡಬೇಕು, ಆ ಮನೆಯ ಹೆಂಡತಿ ಸಿ ಎರಡರ ಮೂಲಕ ಆಪ್ರೇಟ್ ಮಾಡಬೇಕು.
ಹಾಗೂ ಮಕ್ಕಳು ಮೂರರ ಮೂಲಕ ಆಪ್ರೇಟ್ ಮಾಡಬೇಕು, ಅದರಂತೆ ಗೆಸ್ಟ್ ನಾಲ್ಕರ ಮೂಲಕ ಆಪ್ರೇಟ್ ಮಾಡಬೇಕು. This is ವಿಧಾನ. ಅಂದರೆ ಈಗ ಮನೆಯ ಯಜಮಾನ ಒಂದರ ಮೂಲಕ ಅವನು ಆಪ್ರೇಟ್ ಮಾಡ್ತಾನೆ ಅಂದರೆ ಅವನು ಟ್ವೆಂಟಿ ಫೈವ್ ಪ್ಲಸ್ ಅಂತ, ಇಪ್ಪತ್ತೈದು ವರ್ಷ ಮೇಲ್ಪಟ್ಟವರು ಅಂತ. ಹೆಂಡತಿ ಮಹಿಳಾ ಕ್ಯಾಟಗರಿ ಬರ್ತಾರೆ, ಮಹಿಳೆಯರು ಎಷ್ಟು ಜನ ನೋಡಿದ್ದಾರೆ, ಇದು ಪ್ರತಿದಿನ ಎಷ್ಟೊತ್ತು ಟಿ ವಿಯನ್ನು ಹಚ್ಚಲಾಗಿದೆ, ಯಾವ ಕಾರ್ಯಕ್ರಮವನ್ನು ನೋಡಲಾಗಿದೆ ಅನ್ನುವ ಅಂಕಿಅಂಶಗಳು ಅದರಲ್ಲಿ ರಿಕಾರ್ಡ್ ಆಗ್ತವೆ. ಅದು ಸಿಮ್ ಮೂಲಕ ಬಾಂಬೆ ಹೋಗ್ತವೆ. ಪ್ರತಿ ಗುರುವಾರ ಅವರು ಆ ಅಂಕಿಅಂಶಗಳನ್ನು ನೀಡ್ತಾರೆ, ಯಾವುದು ಟಿ ಆರ್ ಪಿ ಯಾವುದು ಹೆಚ್ಚು ನೋಡಿದ್ದಾರೆ. ಅಂದರೆ ಐದಾರು ಸಾವಿರ ಕುಟುಂಬಗಳು ಅಷ್ಟೇ. ಕರ್ನಾಟಕ ಆರೂವರೆ ಕೋಟಿ ಜನಸಂಖ್ಯೆ ಇರುವ ಕರ್ನಾಟಕದಲ್ಲಿ ಯು ಸಿ ಟಿ ವಿ ಪೆನೆಟ್ರೇಷನ್ನೇ ಒಂದು ಕೋಟಿಯ ಮೇಲಿದೆ. ಸೊ ಅದರೆಲ್ಲ ಆರು ಸಾವಿರ ಜನ, ಏಳು ಸಾವಿರ ಜನ ಈ ಒಂದು ತೀರ್ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಕೂಡ ಇದೆ. But this is the thing, ಇದು ಲಾ ಆಫ್ ಪ್ರೊಬೆಬಿಲಿಟಿ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಪರ್ಸೆಂಟೇಜ್ ವೈಸ್ ಎಷ್ಟರ ಮಟ್ಟಿಗೆ ಸರಿ ಕ ಸರಿ ಅನ್ನೋದು ಬೇರೆ. ಆದ್ದರಿಂದ ಇದು ಸಂಪೂರ್ಣವಾಗಿ ವಾಸ್ತವ ಸ್ಥಿತಿಯನ್ನು ತಿಳಿಸುತ್ತೆ ಅನ್ನೋದು ಗೌಡ್ರೆ ಒಂದು ಪ್ರಶ್ನೆ. ಆದರೆ ಬಹುತೇಕ ಕಾರ್ಪೊರೇಟ್ ಆ್ಯಡ್ಗಳೇನಿವೆ ಅದು ಬರುವುದು ಈ ಟಿ ಆರ್ ಪಿ ಮೇಲೇ. ಅವರು ಟಿ ಆರ್ ಪಿಯನ್ನೇ ನೋಡ್ತಾರೆ. ಕೆಲವರು ಟಿ ಆರ್ ಪಿ ನೋಡಲ್ಲ, ಅಂದರೆ ನಮ್ಮಲ್ಲಿ ಏನಂತೀವಿ ನಾವು ಲೋಕಲ್ ಮಾರ್ಕೆಟ್ಗಳವೆಲ್ಲ ಟಿ ಆರ್ ಪಿ ನೋಡಲ್ಲ. ಬಟ್ ಕಾರ್ಪೊರೇಟ್ ಕ್ಲೈಂಟ್ಸ್ಗಳಿವೆ, ಅದು ಕ್ಲೈ ಕಾರ್ಪೊರೇಟ್ ಕ್ಲೈಂಟ್ಸ್ ಅಂದರೆ ದೊಡ್ಡ ದೊಡ್ಡ ಕ್ಲೈಂಟ್ಸ್ಗಳು, ಕಾರು, ಮೋಟ್ರ್ ಬೈಕು, ಬಿಸ್ಕಿಟು, ಈ ಕಂಪ್ನಿ ಮಲ್ಟಿನ್ಯಾಷನಲ್ ಕಂಪನೀಸ್ ಎಲ್ಲ ಅದನ್ನು ನೋಡೇ ಕೊಡ್ತವೆ. ಟಿ ಆರ್ ಪಿ ಜಾಸ್ತಿ ಇದ್ದರೆ ದುಡ್ಡು ಬರುತ್ತೆ, ಜಾಸ್ತಿ ಇಲ್ಲದಿದ್ದರೆ ಬರಲ್ಲ. ಇಲ್ಲ ರೀ ಕೇವಲ ಒಂದು ಐದಾರು ಸಾವಿರ ಸ್ಯಾಂಪಲ್ ತಗೊಂಡು ಹ್ಯಾಂಗ್ರಿ ಮಾಡ್ತೀರಿ ಅಂತ ನಾವು ಪ್ರಶ್ನೆ ಮಾಡೋ ಹಾಗೂ ಇಲ್ಲ, ದುಡ್ಡು ಅದರಿಂದ ಬರುತ್ತೆ. ಈಗ ಈ ಪ್ರಕರಣಕ್ಕೆ ಬರೋದಾದರೆ ಇದು ಸಂಪೂರ್ಣವಾಗಿ ಅವರು ಈ ಒಂದು ಅಂಕಿಅಂಶಗಳನ್ನು ಮ್ಯಾನಿಪುಲೇಟ್ ಮಾಡಿದ್ರು ಅನ್ನೋದು ಒಂದು ಆರೋಪ. ಏನ್ರಿ ರಾಷ್ಟ್ರೀಯವಾದಿ ಪತ್ರಕರ್ತರು ಕಣ್ರಿ, ರಾಷ್ಟ್ರ ಮುಖ್ಯ ಅವರಿಗೆ, ದೇಶ ಮುಖ್ಯ, ದೇಶಭಕ್ತಿ ಮುಖ್ಯ. ಅವರೇ ಈ ಕಳ್ತನದಲ್ಲಿ ಸಿಕ್ಕಾಕೊಂಬಿಟ್ರಲ್ಲಪ್ಪ, ಪಾಪ ಹೊರಗಡೆ ಬರಲಿ, ನಂದೇನು ಆಕ್ಷೇಪ ಇಲ್ಲ. ಬಟ್ ಮುಂಬೈ ಪೊಲೀಸ್ ಪ್ರಕಾರ ಎಲ್ಲ ಸಾಕ್ಷ್ಯಾಧಾರಗಳು ಅವರ ಹತ್ರ ಇವೆ ಅನ್ನುವ ಮಾತನ್ನು ಮುಂಬೈ ಪೊಲೀಸರು ಹೇಳಿದ್ದಾರೆ. ಗೌಡ್ರೆ,
ರಿಪಬ್ಲಿಕ್ ಟಿವಿ ಗೋಸ್ವಾಮಿ ವಿರುದ್ಧ ಇದೇ ಮೊದಲನೇ ಸಲ ಏನಲ್ಲ, ರಿಪಬ್ಲಿಕ್ ಟಿವಿ ಆರಂಭ ಆದ ಹೊತ್ತಲ್ಲೂ ಕೂಡ ಇಂಥದೇ ಒಂದು ಆರೋಪ ಕೇಳಿ ಬಂದಿತ್ತು ಈ ಟಿ ಆರ್ ಪಿ ಮ್ಯಾನಿಪುಲೇಟಲ್ಲಿ. ಈಗ ಮುಂಬೈ ಪೊಲೀಸರು ಹೇಳುವ, ಅಂದ್ರೆ ಈಗಾಗಲೇ ಇಬ್ಬರನ್ನ ಬೇರೆಯವರನ್ನ ಅರೆಸ್ಟ್ ಮಾಡಿದ್ದಾರೆ, ಅವರ ಪ್ರಕಾರ ಸಾಕ್ಷ್ಯಗಳು ಸಿಕ್ಕಿವೆ ಅಂತ. ಅಂದ್ರೆ ಇದು ಯಾವ ರೀತಿಯಲ್ಲಿ ಈಗ ರಿಪಬ್ಲಿಕ್ ಟಿವಿಯ ಮೋಸ ಹೊರಗೆ ಬಂದಿರುವಂಥದ್ದು?
ಒಂದು ಏನಾಗಿದೆ, ಈ ಬಾರ್ಕ್ ಅನ್ನೋದಿದೆಯಲ್ಲ, ಬಾರ್ಕ್ ಅನ್ನುವ ಸಂಸ್ಥೆಯಲ್ಲಿ ಎಲ್ಲ ಪ್ರತಿನಿಧಿಗಳು ಇದ್ದಾರೆ. ಬಟ್ ಅದಕ್ಕೆ ಆಪ್ರೇಷನ್ಗೆ ಏನಿದ್ದಾರೆ ಅಂದರೆ ಈ ಒಂದು ಎಲ್ಲೆಲ್ಲಿ ಈ ಬಾಕ್ಸ್ಗಳನ್ನು ಹಾಕಬೇಕು, ನಿರ್ವಹಣೆ ಮಾಡೋದಕ್ಕೆ ಅವರು ಹಂಸ ಅನ್ನುವ ಒಂದು ಸಂಸ್ಥೆಗೆ ಕೊಟ್ಟಿದ್ದರು. ಆ ಹಂಸ ಅನ್ನುವ ಸಂಸ್ಥೆ ಇದನ್ನು ಮಾನಿಟರ್ ಮಾಡ್ತಾಯಿತ್ತು. ಅಂದರೆ ಯೂಸ್ವಲಿ ಏನು ಮಾಡ್ತಾರೆ, ಈ ಬಾಕ್ಸ್ಗಳನ್ನು ಎಲ್ಲೆಲ್ಲಿ ಹಾಕಿದ್ದಾರೆ ಅದನ್ನು ನಿರ್ವಹಣೆ ಮಾಡಬೇಕು, ಆಗಾಗ ಹೋಗಿ ನೋಡಬೇಕು, ಇನ್ನೊಂದು ಮಾಡಬೇಕು. ಸೊ ಹಂಸ ಅನ್ನುವ ಸಂಸ್ಥೆಗೆ ಕೆಲವು ಅನುಮಾನಗಳು ಬಂತು ಅವ್ರ ಪೊಲೀಸರ ಹತ್ರ ನಡೀತು. ಏನಂದರೆ ನಮಗೆ ಬರುವ ಅಂಕಿಅಂಶಗಳ ಅನುಮಾನ ಏನು ತೋರಿಸ್ತಾ ಇದೆ ಅಂದರೆ, ಕೆಲವು ವಾಹಿನಿಗಳು ನಿರೀಕ್ಷೆಗಿಂತ ಜಾಸ್ತಿ ರೇಟಿಂಗ್ ತೋರಿಸ್ತಿವೆ, ನಮಗೆ ಅನುಮಾನ ಇದೆ ಇದರಲ್ಲೇನೋ ಗೋಲ್ಮಾಲ್ ನಡೀತಿದೆ ಅನ್ನುವ ದೂರನ್ನು ಹಂಸ ಅನ್ನುವ ಸಂಸ್ಥೆ ಸಂಸ್ಥೆ ಮುಂಬೈ ಪೊಲೀಸರಿಗೆ ನೀಡುತ್ತೆ. ಮುಂಬೈ ಪೊಲೀಸರು ಅದರ ಜಾಡ್ ಹಿಡಿತಾ ಹೋಗ್ತಾರೆ. ಫಸ್ಟ್ what they ಮಾಡ್ತಾರೆ ಅಂದರೆ, ಅವರು ಈ ಹಂಸ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಬಿಟ್ಟೋದವ್ರನ್ನ ಹಾಂಟ್ ಮಾಡೋಕ್ಕೆ ಶುರು ಮಾಡ್ತಾರೆ, ಹುಡುಕಕ್ಕೆ ಶುರು ಮಾಡ್ತಾರೆ. ಮೋಸ್ಟ್ಲಿ ಅವ್ರದ್ದು ಯಾರ್ದೋ ಕೈವಾಡ ಇದೆ ಅಂತ. ಇಬ್ಬರು ಸಿಕ್ಕಾಕತ್ತೆ. ಎತ್ ಎತ್ತಾಕ ಬಂದ್ಬಿಟ್ಟು ಅವ್ರಿಗೆ ಪೊಲೀಸ್ ಕೊಡಬೇಕಾದಲ್ಲ ಆತಿಥ್ಯ, ರಾಜಾತಿಥ್ಯ ಕೊಡ್ತಾರಲ್ಲ, ಕೊಟ್ಟು ಯಾಕೆ ನಾಲ್ಕು ಬಾರಿಸ್ತಾರೆ, ಏನಯ್ಯ ಹೇಳಣಯ್ಯ. ಆಗ ಅವರು ಮೂರು ಚಾನಲ್ಗಳ ಹೆಸರು ಹೇಳ್ತಾನೆ. ಒಂದು ಮರಾಠಿ ಚಾನಲ್ಲು, ಇನ್ನೊಂದು ಚಾನಲ್ಲು ಹಾಗೂ ರಿಪಬ್ಲಿಕ್ ಟಿ ವಿ. ಏನು ಹೇಳ್ತಾನೆ ಅವನು, ಈ ಮನೆಗಳಿಗೆ ನಾವೇನು ದುಡ್ಡು ಕೊಡ್ತಿದ್ವಿ ನಾನ್ನೂರಿಂದ ಐನೂರು ರೂಪಾಯಿ, ಅವರ ಮ್ಯಾನೇಜ್ಮೆಂಟ್ ಮತ್ತು ಸಂಪಾದಕರಿಗೆಲ್ಲ ಗೊತ್ತು, ಅವರು ಹೇಳುವ ಮೂಲಕ ನಾವೇ ಕೆಲಸವನ್ನು ಮಾಡ್ತಿದ್ವಿ. ಅಕಾರ್ಡಿಂಗ್ ಟು ಹಿಮ್ ಏನು ಮೋಡಸ್ ಆಪರೇಟಿ, ಈಗ ಸಿಕ್ಕಾಕಿರೋದು ಬಾಂಬೆಲಿ ಮಾತ್ರ, ಈ ಜಾಲ ಎಲ್ಲ ಕಡೆ ಇರ್ಬೋದು. ಅಂದರೆ ಅವ್ರು ಏನು ಮಾಡ್ತಾಯಿದ್ರು ಅಂದರೆ, ಈ ಯಾರು ನಿರ್ವಹಣೆ ಮಾಡ್ತಾಯಿದ್ರು ಅವರನ್ನೇ ಸಂಸ್ಥೆ ಬ್ರೈಬ್ ಮಾಡಿತ್ತು ಫಸ್ಟು. ಈಗಿಬ್ಬರು ಸಿಕ್ಕಾಕೊಂಡಿದಾರಲ್ಲ ಅಂಥವ್ರು. ಅವರು ಒಂದು ಮನೆಗೆ ಹೋಗ್ಬಿಟ್ಟು, ಈಗ ನಿಮ್ಮ ಮನೇಲಿ ಬಾಕ್ಸ್ ಇದೆ ಅಂತ ಇಟ್ಕೊಳ್ಳಿ, ನೋಡ್ರಿ ಗೌಡ್ರೆ ಒಂದು ಕೆಲಸ ಮಾಡಿರಿ, ನಿಮ್ಗೆ ಐನೂರು ರೂಪಾಯಿ ಕೊಡ್ತೀನಿ ಆಯಿತಾ, ನೀವು ಇಡೀ ದಿನ ರಿಪಬ್ಲಿಕ್ ಟಿ ವಿ ಹಾಕೊಂಡಿರಿ ಅಂತ. ಅವ್ರಿಗೇನು ಹೋಗೋದಿದೆ, ಯಾರೋ ಬಡವರು ಪಾಪ ಸಾಮಾನ್ಯ ಜನ, ಅಂದರೆ ಅದನ್ನ ನೀವು ಬಾಕ್ಸ್ ಇಡೋದಿದೆಯಲ್ಲ ಅದು ಎಕಾನಮಿಕ್ ಗ್ರೂಪ್ಗಳಲ್ಲೂ ಇಡ್ತಾರೆ, ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ, ಶ್ರೀಮಂತ ವರ್ಗ, ಹೀಗೆ ಅದನ್ನು ಕೂಡ ಬೈಫರ್ಕೇಟ್ ಮಾಡಿರ್ತಾರೆ. ಸೊ ಇವರು ಕೆಳ ಮಧ್ಯಮ ವರ್ಗದ ಜನರು ಎಲ್ಲೆಲ್ಲಿ ಬಾಕ್ಸ್ ಇದೆಯೋ ಅದನ್ನ ಟಾರ್ಗೆಟ್ ಮಾಡಿದ್ರು. ಮಾಡಿಬಿಟ್ಟು ರಿಪಬ್ಲಿಕ್ ಟಿ ವಿ ಹೆಸರಿನಲ್ಲಿ ಒಬ್ಬರಿಗೆ ನಾನ್ನೂರರಿಂದ ಐದುನೂರು ರೂಪಾಯಿ, ಅದು ಸುಮಾರು ಎರಡು ಸಾವಿರ ಬಾಕ್ಸಸ್ ಅಂತ ಹೇಳಲಾಗ್ತದೆ ಬಾಂಬೆ. ಈ ಎರಡು ಸಾವಿರ ಬಾಕ್ಸ್ಗಳಿಗೆ ಬಾಂಬೆ ಒಂದರಲ್ಲೇ ವಿತರಣೆ ಮಾಡಿದ್ದು. ಅಂದರೆ ನಿಮಗೆ ನೀವು ಒಂದು ಒಂದು ವಾಹಿನಿ ಇದೆ ಅಂತ ಇಟ್ಕೊಳ್ಳಿ, ನಿಮ್ಮ ರೇಟಿಂಗ್ ಹೆಂಗಾಗತ್ತೆ ಅಂದರೆ, ಈಗ ನಿಮ್ಮ ಮನೆಯಲ್ಲಿ ಬಾಕ್ಸ್ ಇದೆ, ಓಕೆ, ನಿಮ್ಮ ಮನೆಯಲ್ಲಿ ನೀವು ಒಂದು ಅರ್ಧ ಗಂಟೆ ರಿಪಬ್ಲಿಕ್ ಟಿ ವಿ ನೋಡಿದ್ರೆ ಸಾಕು, ಇಡೀ ದಿನನೂ ನೋಡಬೇಕಾಗಿಲ್ಲ, your rating will go up. ಯಾಕೆಂದರೆ ಅದೇ ಅಂಕಿಅಂಶ ಇಟ್ಕೊಂಡಿರೋದು. ಒನ್ ಅವರು, ಎರಡು ಹಾಫ್ ಆನ್ ಅವರು, ಮುಕ್ಕಾಲು ಗಂಟೆ, ಟೂ ಅವರ್ಸ್, ಹೀಗೆ ನಾನ್ನೂರಿಂದ ಐನೂರು ರೂಪಾಯಿ ಕೊಟ್ಬಿಟ್ಟು ಅಷ್ಟು ಹೊತ್ತಿಗೆ ಹಾಕಿಟ್ಬಿಡೋದು. ಇದು ಬೆಳಕಿಗೆ ಬಂತು. ಬಂದ ತಕ್ಷಣ ಈ ಎರಡು ಸಣ್ಣ ಚಾನಲ್ ಕಂಪ್ನಿ ಏನಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ. ಇವರು ಈಗ ಇನ್ನೂ ನೋಟಿಸ್ ಕೊಡ್ತೀವಿ ಅಂತ ನಿನ್ನ ಏನೋ ಪರಂಬೀರ್ ಸಿಂಗ್ ಏನಿದ್ದಾರೆ ಮುಂಬೈ ಪೊಲೀಸ್ ಆಯುಕ್ತರು, ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇದಕ್ಕೆ ಅರ್ಣಬ್ ಎಲ್ಲ ಕ್ಲಾರಿಫಿಕೇಶನ್ ಕೊಟ್ಟು ಇದೆಲ್ಲ ಸುಳ್ಳು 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 ಸುಳ್ಳು, ನಮ್ಮನ್ನು ಟಾರ್ಗೆಟ್ ಮಾಡಲಾಗ್ತಿದೆ ಅಂತ. ಸೊ ಇದು ಮುಂಬೈ ಪೊಲೀಸರೇ ಮಾಡಿದ್ದಲ್ಲ, ದೂರ ಹಂಸ ಸಂಸ್ಥೆ ಕೊಟ್ಟಿರೋ ದೂರು. ಆ ದೂರಿನ ಆಧಾರದ ಮೇಲೆ ಪೊಲೀಸರು ಇನ್ವೆಸ್ಟಿಗೇಟ್ ಮಾಡ್ತಾರೆ, ಅರೆಸ್ಟ್ ಮಾಡ್ತಾರೆ. ಆಗಿಬ್ಬರು ಸಿಕ್ಕಾಕತ್ತಾರೆ, ಅವರು ರಿಪಬ್ಲಿಕ್ ಟಿ ವಿ ಹೆಸರು ಹೇಳ್ತಾರೆ, ಬೇರೆ ಏನು ಮಾಡೋಕ್ಕಾಗತ್ತೆ ಅದಕ್ಕೆ? ಇದು ಇದು ಪಿತೂರಿ ಅಂತ ಹ್ಯಾಂಗೆ ಪಿತೂರಿ? ಬಟ್ ಇಂಥ ಒಂದು ಬಹುದೊಡ್ಡ ಜಾಲ ಇದೆಯಲ್ಲ, ಅದಿದೆ. ರಿಪಬ್ಲಿಕ್ ಟಿ ವಿ ಕೇವಲ ಅಲ್ಲಿ ಮಾತ್ರ ಸೀಮಿತ ಆಗಲ್ಲ. ಈ ಒಂದು ಮ್ಯಾನಿಪ್ಯುಲೇಷನ್ನಿಂದ ಒಂದು ಅಂದಾಜಿನ ಪ್ರಕಾರ ನಲವತ್ತು ಸಾವಿರದಿಂದ ಐವತ್ತು ಸಾವಿರ ಕೋಟಿ ರೂಪಾಯಿಗಳ ಜಾಹೀರಾತು ಏನಿದೆ ಅದ್ರ ಮೇಲೆ ಅದು ಎಫೆಕ್ಟ್ ಆಗಿದೆ ಅಂತ. ನಲವತ್ತು ಸಾವಿರದಿಂದ ಐವತ್ತು ಸಾವಿರ ಕೋಟಿ. ಇವರೇನು ನಾವೇ ಮೊದಲು ಅಂತೆಲ್ಲ ಕೂಕತ್ತಾರಲ್ಲ, ಹಾಗೆ ನಮ್ಮದೇ ನಂಬರ್ ಒನ್ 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 ಅಂತ ಹಾಕ್ಬಿಟ್ಟು ಇಲ್ಲಿ ಎರಡು ರೀತಿ ಆಗಿದೆ. ಒಂದು, ಯಾರು ಅಡ್ವರ್ಟೈಸರ್ಸ್ ಇದ್ದಾರೆ ಅವ್ರನ್ನೂ ಕೂಡ ಚೀಟ್ ಮಾಡಲಾಗಿದೆ, ನೋಡುಗರನ್ನ ಚೀಟ್ ಮಾಡಲಾಗಿದೆ ಅಲ್ವಾ. ಈ ಚೀಟಿಂಗ್ ಏನಿದೆ, ಈ ಚೀಟಿಂಗ್ ಬಹುಮುಖಿಯಾಗಿ ಆದದ್ದು. ಎಲ್ಲ ಕಡೆ ಚೀಟ್ ಮಾಡಿ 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 ದುಡ್ಡು ಸಂಗ್ರಹ ಮಾಡಲಾಗಿದೆ ಅಂತ. ಅಲ್ಲ, ರಾಷ್ಟ್ರೀಯವಾದಿಗಳೇ ಹಿಂಗೆ ಆಗ್ಬಿಟ್ರೆ ಏನು ರೀ ಕತೆ ಇದು? ಯಾರೋ ಕಮ್ಯುನಿಟಿ ಚಾನಲ್ ಆದರೆ ಕೂಗಾಡ್ಬಿಡ್ತಾರೆ, ಓ ಕಮ್ಯುನಿಟಿ ನನ್ನ ಮಕ್ಕಳು ಅವ್ರು ಮಾಡಿದ್ರು ಇವ್ರು ಮಾಡಿದ್ರು. ಇವು ರಾಷ್ಟ್ರೀಯವಾದಿಗಳ ಹಣೆ ಬರ ಅಲ್ಲಿ ಬಂದು ನಿಂತಿದೆ. ಈಗ ಏನಾಗಿದೆ ಆಗುತ್ತೆ ಅನ್ನೋದು ನೋಡಬೇಕು. ಒಂದು ವಿಶೇಷ ಅಂದರೆ ಈಗ ರಿಪಬ್ಲಿಕ್ ಟಿ ವಿ ಒಂದು ಕಡೆ ಇದೆ, ಉಳಿದೆಲ್ಲ ಚಾನಲ್, ಯಾಕಂದರೆ ಅವರು ಸಫರರು.
ನಿಜ ನಿಜ.
ನೀವು ಈ ಟಿ I R P ವ್ಯವಸ್ಥೆಯಲ್ಲಿ ಸುದ್ದಿ ಟಿ ವಿ ನಾವು ಸಫರ್ ಆಗಿದ್ದೀವಿ, ನಾವು ಕರ್ನಾಟಕದಲ್ಲಿ ಸಫರ್ ಆದವರೇ. ಇಷ್ಟು ನಮ್ದೆಲ್ಲ ಕಡೆ ನೋಡಿದ್ರೆ ರೇಟಿಂಗ್ ಇಲ್ಲ ಏನು ಅಂತ, ಇಲ್ಲೂ ಕರ್ನಾಟಕದಲ್ಲೂ ನಡೀತಿದೆಯಲ್ಲೋ ಗೊತ್ತಿಲ್ಲ. ಸೊ ಇದರ ಒಂದು ಆಮೂಲಾಗ್ರವಾದ ಒಂದು ಪರಿಶೀಲನೆ ನಡೀಲೇಬೇಕು. ಅರ್ನಬ್ ಅಂತ ದೇಶಭಕ್ತಿ ಅಂತ ಮಾತನಾಡ್ತಿದ್ದ ಒಬ್ಬ ವ್ಯಕ್ತಿಯ ಮುಖವಾಡ ಕಳಚಿ ಬಿದ್ದಿದೆ. ಅವನು ಏನು ಬೇಕಾದ್ರೂ ಕ್ಲೇಮ್ ಮಾಡ್ಕೊಳ್ಳಿ, ಹೋರಾಟ ಮಾಡ್ತೀನಿ, ಕಾನೂನು ಹೋರಾಟ, go and do it, nobody bother. ಆದರೆ ಇವರು ದುಡ್ಡಿಗಾಗಿ ಏನು ಬೇಕಾದ್ರೂ ಮಾಡಬಲ್ಲರು ಅಂತ ಪ್ರೂವ್ ಆಗುತ್ತೆ. ಇದಿಷ್ಟಕ್ಕೆ ಸೀಮಿತ ಆಗಲ್ಲ. ನೀವು ಹಣ ಬರುತ್ತೆ ಅನ್ನುವ ಕಾರಣಕ್ಕೆ U C T R P ರೇಟಿಂಗನ್ನು manipulate ಮಾಡುವವರು ನಿಮ್ಮ ಸ್ಟ್ಯಾಂಡ್ನಲ್ಲೂ ದುಡ್ಡಿಗೆ ಮಾಡಿಲ್ಲ ಅಂತ ಹೆಂಗೆ ಡಿಫೆಂಡ್ ಮಾಡ್ಕೊತೀರಿ? ನೀವು ಬಿ ಜೆ ಪಿ ಹೊಗಳದ್ರಲ್ಲೂ ದುಡ್ಡಿದೆಯಾ, ಮೋದಿ ಹೊಗಳದ್ರಲ್ಲೂ ದುಡ್ಡಿದೆಯಾ? ನೀವು ಹಣಕ್ಕಾಗಿ ಮಾರಾಟ ಮಾಡ್ಕೊಂಡವ್ರ? ನೀವು ಪತ್ರಿಕೋದ್ಯಮ ತಗೊಂಡು ಚರಂಡಿಗೆ ಹಾಕ್ಬಿಟ್ರಲ್ರಿ. ನಾವು ಪತ್ರಿಕೋದ್ಯಮ ಮಾನ ಮರ್ಯಾದೆ ಇರೋರ ಮುಖ ಎತ್ಕೊಳ್ದಿರುವ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಬಿಟ್ರು ಇವರೆಲ್ಲ. ಅದು ಬೇಸರದ ಸಂಗತಿ. ಸತ್ಯ ಹೊರಗಡೆ ಬರಲೇಬೇಕು. ಇವತ್ತು ಅರ್ಣಬ್ ಏನೋ ಮಾಡದಿದ್ದರೆ ಮಹಾನ್ ಪ್ರಾಮಾಣಿಕ ರಾಷ್ಟ್ರೀಯವಾದಿ ಪತ್ರಕರ್ತರ ಬಂದ್ಕೊಳ್ಳಿ. But needle of suspicion it is clear according to Mundal Mumbai police. Yes, ಬೇಕಾದ ಎಲ್ಲ ಸಾಕ್ಷ್ಯಾಧಾರಗಳು ಅವರ ಹತ್ರ ಇದೆ ಅಂತ. ಈ ಮುಂಬೈ ಪ್ರಾರಂಭ ಆದದ್ದು ಇದೇನಿದೆ, ಇದು ಬೆಂಗಳೂರಿನಲ್ಲೂ ನಡೀಬೇಕು.
ಈ ಒಂದು U C T R P ಬಹುದೊಡ್ಡ ಈ ಮೋಸ ಏನಿದೆಯಲ್ಲ, ಇದರದ ಎನ್ಕ್ವೈರಿ ದೇಶವ್ಯಾಪಿ ನಡಿಬೇಕು ಅಂತ ನನಗೆ ಅನಿಸುತ್ತೆ ಗೌಡ್ರೆ.
ಮುಂಬೈ ಪೊಲೀಸ್ ಕಮಿಷನರ್ ನಿನ್ನೆ ಈ ವಿಷಯವನ್ನು ಬಹಿರಂಗಪಡಿಸಿದ್ದ ಹಾಗೆ ಅರ್ನಬ್ ಗೋಸ್ವಾಮಿ ಬಹಳ ವಿಚಿತ್ರವಾಗಿ ಕಿರುಚಾಡ್ತಾ ಇದ್ರು. ಇದು ಒಬ್ಬ ನಿಷ್ಕಲ್ಮಶ ವ್ಯಕ್ತಿ ಅಲ್ಲದವನು ಮಾತ್ರ ಹೀಗೆ ಕಿರುಚಾಡೋಕೆ ಸಾಧ್ಯ ಅನ್ಸುತ್ತೆ. ಇನ್ನೊಂದು, ನಾವು ಈವಾಗಲೇ ನೋಡ್ತಾ ಇದ್ದೀವಿ, ಸಂತ ಸಮಾಜ ಬಹಳ ಬೆಂಬಲ ಕೊಡ್ತಾ ಇದೆ ಅಂತ. ಸಂತ ಸಮಾಜ ಅಂದ್ರೆ ಏನು ಇದೆ ಇವಾಗ? ಅಂದ್ರೆ ಮೋಸ ಮಾಡುವವರನ್ನು ಬೆಂಬಲಿಸುವ ಸಂತ ಸಮಾಜ ಅಂದ್ರೆ ಅದು ಯಾವ ಥರ ಸಮಾಜ, ಯಾವ ಥರ ಸನಾತನ ಅಂತ.
ಒಂದು ಅವರ ಅರಚಾಟ ಇದೆಯಲ್ಲ, ನೀವು ಸತ್ಯವನ್ನು ಅರಚುವ ಮೂಲಕ ಪ್ರತಿಪಾದನೆ ಮಾಡಬೇಕಾಗಿಲ್ಲ. ಸತ್ಯ ಅನ್ನೋದು ಅದು ಸ್ಫಟಿಕದಂತೆ.
ನಿಜ.
ಸತ್ಯ ತನ್ನಿಂತಾನೆ, ಅದು ಸ್ವಯಂಭೂವಾದದ್ದು. ಸತ್ಯಕ್ಕೆ ಸ್ವಂತ ಬೆಳಕಿದೆ. ಸತ್ಯ ಅನ್ನುವುದು ಮಾತನ್ನು ಮೀರಿದೆ. ಸತ್ಯವನ್ನು ಮೌನದಲ್ಲಿ ಕೂಡ ಹೇಳೋದಕ್ಕೆ ಸಾಧ್ಯ ಇದೆ. ಇವರು ಅರಚಾಡ್ತಾರೆ ಅಂದರೆ ಅವ್ರು ದೌರ್ಬಲ್ಯ ತೋರಿಸ್ಕೊಡುತ್ತೆ, ಸಮಥಿಂಗ್ ಇದೆ. ಅವನ ಇಡೀ ಕೂಗಾಟ ಅರ್ನಬ್ ನಿನ್ನೆ ಕೂತು ಎಕ್ಸ್ಪೋಸ್ ಆಗಿಬಿಟ್ಟಿದ್ರು, ನಗ್ನರಾಗ್ಬಿಟ್ಟಿದ್ರು. ಆ ಒಂದು ಇದರಲ್ಲೇ ಸಂಜೆ ಒಂದು ಕಾರ್ನಲ್ಲಿ ಹೋಗ್ಬೇಕಾದ್ರೆ ಪಕ್ಕದಲ್ಲಿ ಹೆಂಡತಿ ಕೂತ್ಕೊಂಡು ಎಲ್ಲೋ ಕೈ ಇದೆ, ಯಡಿಯೂರಪ್ಪ ಜೈಲಿಂದ ಬರ್ಬೇಕಾದ್ರೆ ಮಾಡಿದ್ರಲ್ಲ ಹಿಂಗೆ, ಆ ರೀತಿ ಕೈ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ ನಾವು. ಸೊ ಇದು ಒಂದು ಪಾರ್ಟ್. ಇನ್ನು ಈ ಸಾಧು ಸಂತರು ಇವರು ಎಂಥವ್ರು ಇವರು ಗೊತ್ತು ಕರ್ನಾಟಕದಲ್ಲೇ ನೋಡಿಲ್ವೇನ್ರಿ? ಯಡಿಯೂರಪ್ಪ ಜೈಲಿಗೆ ಹೋದರೂ ಪ್ರತಿಭಟನೆ ಮಾಡದಂಥ ಈ ಸಾಧು ಸಂತರು ಇವರು ಹಿಂದೂ ಧರ್ಮವನ್ನು ನಾಶ ಮಾಡೋದಕ್ಕೆ ಇರೋರು. ಅಂಥವ್ರೇ ನಾಲ್ಕು ಜನ ಬೆಳಗ್ಗೆ ಕೂರಿಸ್ಕೊಬಿಟ್ಟು ಕಾನೂನು ಪ್ರಕ್ರಿಯೆ ನಡೀತಾ ಇದೆ, ಅವ್ರು ಬಂದು ಸ್ಟೇಟ್ಮೆಂಟ್ ಮಾಡಿಬಿಟ್ಟು ಅವ್ರನ್ನೊಬ್ಬರು ರಕ್ಷಣೆ ಮಾತನಾಡೋದು. ಅದು ನಿಂತವ್ರು ಇನ್ನೂ ಕೆಲವು ರಾಜಕಾರಣಿಗಳು ಅವ್ರನ್ನ ಇಟ್ಕೊಂಡು ಮಾಡ್ಬೋದು Arnab, but is in a fix. ಇದು ಅತಿ ದೊಡ್ಡ ಎಕ್ಸ್ಪೋಸರ್. ಇದು ಆಗಬೇಕಾಗಿತ್ತು, ಇದು ಬೇಕಿದು, ಇದು ಎಲ್ಲ ಕಡೆ ಆಗಬೇಕು. ಯಾಕೆಂತಂದರೆ ಇಡೀ ಈ ಒಂದು ಟಿ ಆರ್ ಪಿ ವ್ಯವಸ್ಥೆ ಒಂದು ಕಡೆ ನಿಜವಾದ ವಾಹಿನಿಗಳನ್ನು ಮುಳುಗಿಸ್ತಾ ಇದೆ, ತತ್ವಬದ್ಧವಾದ ವಾಹಿನಿಗಳನ್ನು ಮುಳುಗಿಸ್ತಾ ಇದೆ. ಸೊ ಇದು ಇಲ್ಲಿವರೆಗೆ ಬಂದ. ನಾನು ನಿನ್ನೆ ಜೋಕ್ ಯಾರ ಹತ್ರ ಹೇಳ್ತಿದ್ದೀನಿ, ನಿಮ್ಮ ಹತ್ರ ಯಾರ ಹತ್ರ ಗೊತ್ತಿಲ್ಲ. ಸ್ಟೇಟಸ್ ಅಪ್ಡೇಟಿಗೆ ಎರಡು ರೂಪಾಯಿ ಕೊಡೋರು, ಈಗ ಇಡೀ ತಿಂಗಳ ನೋಡೋದಕ್ಕೆ ನಾನ್ನೂರು ಐನೂರು ರೂಪಾಯಿ ಕೊಡ್ತಿದ್ದಾರೆ ಅಂತ. ಇದು ಎರಡು ರೂಪಾಯಿ ನಾನ್ನೂರು ಐನೂರು ರೂಪಾಯಿ ಸಿ ವ್ಯಾವಹಾರಿಕ ಜನ ಇವರು. ಇವ್ರದ್ದೆಲ್ಲವೂ ಲಾಭ ವ್ಯವಹಾರ, ಅದನ್ನ ಮೀರಿಲ್ಲ. ಅವ್ರಿಗೆ ಧರ್ಮವೂ ವ್ಯಾಪಾರವೇ. ಈ ಅರ್ನಬ್ ಅಂತವನು ಅರ್ಚಾಟ ಕೂಗಾಟಗಳೇನಿವೆ ಅದಕ್ಕೆ ಯಾರೋ ಅಂತಿದ್ರು. ಅವ್ರದ್ದು ಯೂಸ್ವಲಿ ಅವ್ರ ಡಿಸ್ಕಷನಲ್ಲಿ ಇಬ್ಬರು ಪಾಕಿಸ್ತಾನದ ಗೆಸ್ಟ್ಗಳು ಬರ್ತಾರೆ ಬರ್ತಿದ್ರು. ನೀವು ನೀವು ನೋಡಿದ್ರಲ್ಲ ಗೊತ್ತಿಲ್ಲ. ನಾನು ನನ್ನೇ ಮೂಲದಲ್ಲಿ ಅದು ಇದು ಎನ್ಕ್ವೈರಿ ಮಾಡಿದಾಗ ಬಂದ ಅನುಮಾನ ಏನು ಅಂದರೆ, ಆ ಪಾಕಿಸ್ತಾನದ ಗೆಸ್ಟ್ ಬೈಸ್ಕೊಳ್ಳೋದಕ್ಕೆ ಕರೆದ್ಬಿಟ್ಟು ಅವ್ರಿಗೆ ಕಾಸು ಕೊಡ್ತಿದ್ರಂತೆ.
ಓಹೋ,
ಒಂದು ಒಂದು ಡಿಸ್ಕಷನಿಗೆ ಇಷ್ಟು ಅಂತ ಅರ್ನಬ್ ಪ್ರೋಗ್ರಾಮಿಗೆ ಬರೋರು, ಅಲ್ಲಿ ಬಂದು ಬೈಸ್ಕೊಳ್ಳೋದು. ಇವರು ಇಟ್ಟು ಬರ್ದು ಇವ್ನು ಬಾಯಿಗೆ ಬಂದಾಗ ಆ ಪಾಕಿಸ್ತಾನಿಗೆ ಗೆಸ್ಟ್ಗಳನ್ನ ಬೈಯೋದು, ಅವ್ರು ಬೈಸ್ಕೊಂಡು ಡಿಸ್ಕಷನ್ ಮುಖ್ಯ ದುಡ್ಡು ತಗೊಂಡೋಗೋದು.
ದುಡ್ಡು.
This is the situation.
ಪತ್ರಿಕೋದ್ಯಮ ಎಲ್ಲಿಗೆ ಬಂದು ಮುಟ್ಟಿದೆ ಅಂತ ನೋಡಿಕೊಳ್ಳುವಾಗ ತುಂಬಾ ವಿಷಾದ ಅನ್ಸುತ್ತೆ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. Anyway, this is the situation, horrible situation, T R P manipulation. Arnab ಸತ್ಯವಂತನೋ ಅಲ್ಲವೋ ಅನ್ನೋದು ಗೊತ್ತಾಗಬೇಕಾಗಿದೆ. ಸತ್ಯ ಎಂದು ಮುಚ್ಚಿಡುವಂತಹದ್ದಲ್ಲ ಅಂತ ಹೇಳ್ತಾ ಇವತ್ತಿನ ಸುದ್ದಿ ಸಂವಾದವನ್ನು ಮುಗಿಸ್ತೇವೆ. ಇನ್ನೊಂದು ವಿಚಾರದಾಗ ನಾನು ಮತ್ತು ಕೊಟ್ಟು ಬರ್ತೀವಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.